ಕ್ಶನ್ ಕೇಳಿರ್ತೀವಿ ನಾವು ನಿಮ್ಗೆ ಏನಾದ್ರು ಹೇಳುವುದೇ ಅಂತ ಆ ಕ್ವಶನ್ ಇಟ್ ಈಸ್ ನಾಟ್ ಎ ಪರ್ಪಸ್ಲೆಸ್ ಆರ್ ಎ ಫಾರ್ಮ್ಯಾಲಿಟಿ ಅವಾಗ ಹೇಳ್ಬೇಕು ಅವ್ನು ಸ್ವಾಮಿ ಇದು ನಡೆದಿದ್ದ ಹೌದು ನಾನ್ ಡ್ರೈವರ್ ಹೌದು ಬಸ್ಸನ್ನ ಈ ತರ ಓಡಿಸ್ಕೊಂಡು ಹೋಗ್ತಾ ಇದ್ದೆ ಇಂಥ ರಸ್ತೆ ಹೀಗಿಗಿತ್ತು ಇಷ್ಟು ಸ್ಪೀಡಲ್ಲಿ ಹೋಗ್ತಾ ಇದ್ದೆ ನಾನು ಅದ ಪರ್ಮಿಟೆಡ್ ಆ ಜಾಗದಲ್ಲಿ ನಾ ಹೋಗ್ತಿರೋ ಕಾಲಕ್ಕೆ ಈ ವ್ಯಕ್ತಿ ಕುಡ್ದ ಅಮಲ್ನಲ್ಲಿ ಏಕಾಏಕಿ ರಸ್ತೆಗೆ ಬಂದ್ಬಿಟ್ಟ ನನಗೆ ಆ ಕ್ಷಣದಲ್ಲಿ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ ಒಬ್ಬ ನಾರ್ಮಲ್ ಪರ್ಸನ್ ಮಾಡ್ತಕ್ಕಂಥ ಬ್ರೇಕ್ ಹಾಕಿದೆ ಸ್ವಲ್ಪ ಅದನ್ನು ಅವಾಯ್ಡ್ ಮಾಡೋದಕ್ಕೆ ಎಡಗಡೆಗೋ ಬಲಗಡೆಗೋ ಬಸ್ಸನ್ನು ತಿರ್ಗಿಸಿದೆ ಇಷ್ಟೆಲ್ಲ ಆದರೂ ಕೂಡ ನನ್ನ ಪ್ರಯತ್ನ ಆದರೂ ಕೂಡ ಸ್ಪೀಡು ಮತ್ತೊಂದು ಇವನು ಏಕಾಏಕಿ ಬಂದಿದ್ದು ಇದೆಲ್ಲ ನೋಡಿ ಡಿಸ್ಟೆನ್ಸು ಎಲ್ಲ ಲೆಕ್ಕಾಚಾರ ನೋಡಿ ಅದು ಬಿಯಾಂಡ್ ಹ್ಯೂಮನ್ ಎರರು ಹಂಗಾಗಿ ಹೊಡೀತು ನಾನೇನು ಬಿಟ್ಟು ಓಡೋಗ್ಲಿಲ್ಲ ನಾನೇ ಅದನ್ನು ಇನ್ಫಾರ್ಮ್ ಮಾಡಿದೆ ಸಹಾಯ ತಗೊಂಡೆ ಜನಗಳದು ಜನಗಳು ಸಹಾಯ ತಗೊಂಡು ಅವ್ನಿಗೇನೋ ಆಸ್ಪತ್ರೆಗೆ ಸೇರಿಸಿದ್ವಿ ಆಸ್ಪತ್ರೆಗೆ ಸೇರಿಸ್ದಾಗಲೂ ಕೂಡ ನಾನೇನು ಹಾಗೆ ಬಿಡಲಿಲ್ಲ ಅಲ್ಲಿ ಹೋದೆ ನೋಡಿದೆ ಡಾಕ್ಟ್ರ್ ಏನೇನು ಔಷಧಿ ಪತ್ಯ ಏನೇನು ಕೇಳಿದ್ರು ಅದೆಲ್ಲ ತಂದು ಕೊಟ್ಟೆ ಅವ್ರ ಮನೆ ತವರ ಜೊತೆಗಿದ್ದೆ ನನಗೂ ಒಂಥರ ಅನ್ನಿಸ್ತು ಇದ್ದು ಮಾಡಿದ್ದು ಈ ಥರದ್ದು ಆಗೋಯ್ತಲ್ಲಪ್ಪ ಅಂತ ಹಾಗಾಗಿ ಇದೆಲ್ಲ ಮಾಡಿದ್ಮೇಲೆ ನಾನು ದೇವ್ರ ಇದು ಇಚ್ಛೆ ಮತ್ತು ಅವನಿಗಾಗಿದ್ದಂಥ ಆ್ಯಕ್ಸಿಡೆಂಟಿನ ಇಂಪ್ಯಾಕ್ಟು ಉಳಿಲಿಲ್ಲ ಅವನು ಈ ಸಂದರ್ಭದಲ್ಲಿ ನಾನೇನ್ ಮಾಡಕ್ಕಾಗ್ತಿತ್ತು ಮಹಾಸ್ವಾಮಿ ಅದರಿಂದ ಮಾಡೋದೆಲ್ಲ ಮಾಡಿದೀನಿ ದಯವಿಟ್ಟು ತಮ್ಮ ಕರುಣೆ ಕಖಲಾತಿಗೆ ಬಿಟ್ಟಿದ್ದೀನಿ ಏನ್ ಮಾಡ್ತಿರೋ ಮಾಡಿ ಅಂತ ಒಂದು ಸಾಕ್ಷಿ ಬಂದಿದ್ರೆ ನಾನು ಅವಾಗ ಅದನ್ನ ಕನ್ಸಿಡರ್ ಮಾಡ್ತಿದ್ದೆ ಏನು ಇಲ್ಲ ಅವನು ಆಕ್ಸಿಡೆಂಟೆಡ್ ಇನ್ನೇ ಮಾಡ್ತಾನೆ ದೆನ್ ಹೌ ಐ ಬಿಲೀವ್ ಟೂ ಲ್ಯಾಕ್ ಏಟಿ ತೌಸಂಡ್ ಸಿ ಪಾಸ್ ಸಮ್ ಡಾಕ್ಯುಮೆಂಟ್ ವಿ ಫ್ಯಾಕ್ಟ್ ದಟ್ ನೋ ನಮ್ ಗಮನಕ್ಕೆ ಬರ್ಬೇಕಲ್ಲ ಸ್ವತಂತ್ರ ಕುಮಾರ್ ಸಾಹೇಬ್ರ ಅದನ್ನೇ ಬರೀತಾರಲ್ಲಿ ಇಟ್ ಈಸ್ ನಾಟ್ ಎ ನೆಮ್ ಫಾರ್ಮ್ಯಾಲಿಟಿ ಇಟ್ ಆಸ್ ಟು ಸರ್ವ್ ಟೂ ಪರ್ಪಸ್ ಪ್ರಾಸಿಕ್ಯೂಷನ್ ಅವರು ಮಾಡಿರ್ತಕ್ಕಂಥ ನಿಮ್ಮ ಮೇಲೆ ಗುರುತರವಾದ ಆರೋಪ ಆ ಆರೋಪಕ್ಕೆ ಪೂರಕವಾದ ಸಾಕ್ಷಿನ ಆರೋಪಿ ಗಮನಕ್ಕೆ ತರಬೇಕು ತರ್ತಾರೆ ನೋಡಿ ಇಂಥ ಸಾಕ್ಷಿ ಹಿಂಗ್ ಹೇಳ್ತಾನೆ ಇಂಥ ಸಾಕ್ಷಿ ನಿಮ್ ವಿರುದ್ಧ ಹಿಂಗೆ ಹೇಳ್ತಾನೆ ಇಂಥ ಸಾಕ್ಷಿ ನಿಮ್ ವಿರುದ್ಧ ಹಿಂಗೆ ಹೇಳ್ತಾನೆ ಇದಕ್ಕೆ ನಿಮ್ ಸಮಜಾಯಿಷಿ ಏನು ಅಂತ ಅದನ್ನ ಹೇಳಲಿಲ್ಲ ಅವನು ಪುಣ್ಯಾತ್ಮ ಎಲ್ಲ ಸುಳ್ಳು ಉಂದ ಆಯ್ತಾ ಎರಡನೇದು ಕೊನೆ ಕ್ವಶನ್ ಇರುತ್ತೆ ಲಾಸ್ಟ್ ಬಟ್ ಒನ್ನು ನಿಮ್ಗೆ ಹೇಳುವುದಾದ್ರೂ ಏನಾರು ಇದೆಯಾ ನೀವು ಸಾಕ್ಷಿ ಮಾಡಿಸ್ತೀರಾ ಅಂತ ಇದಲ್ದಲ್ನ ಇನ್ನೊಂದು ಪಾಯಿಂಟ್ ಇದೆ ತ್ರೀ ತರ್ಟೀನ್ ಸಬ್ ಕ್ಲಾಸ್ ಫೋರ್ ಅಂತ ಗೊತ್ತಾಯ್ತಲ್ಲ ಕಕ್ಷಿಗಾರರ ಹೆಬ್ಬೆಟ್ ಗಿರಾಕಿ ಅಂತ ತಿಳ್ಕೊಳ ಹೆಬ್ಬೆಟ್ ಗಿರಾಕಿ ಅಂತ ತಿಳ್ಕೊಳೋಣ ಲಾಯರ್ ಇದ್ರಲ್ಲ ಅವ್ರಿಗೊಬ್ರು ಬಿ ಎಲ್ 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 ಬಿ ಮಾಡ್ರ್ರು ಅವ್ರು ಬರ್ಸಾಕ್ಬೋದಾಗಿತ್ತಲ್ಲ ಅಚಟ್ಟ ಕನ್ನಡದಲ್ಲೋ ಇಂಗ್ಲೀಷಲ್ಲೋ ಬರ್ಸಾಕಿದ್ರೆ ರಿಟರ್ನ್ ಸಬ್ಮಿಷನ್ ನಮ್ಮ ಮುಂದೆ ಇರ್ತಿತ್ತು ಅದನ್ನ ಕನ್ಸಿಡರ್ ಮಾಡಿ ಒಂದು ಜಜ್ಮೆಂಟ್ ಬರೆಯೋಕ್ಕೆ ಅನುಕೂಲ ಆಗ್ತಿತ್ತು ಏನೂ ಇಲ್ಲ ಏನೇನೂ ಇಲ್ಲ ಹೋಗಲಿ ನಿಮ್ಮ ಅಷ್ಟೆಲ್ಲ ಹೇಳಿದಂಥ ನೀವು ಸದ್ಗುಣ ಸಂಪನ್ನರ ಅಂದ್ರೆ ನೀವೇನ್ ಕಂಪ್ಲೇನೆಂಟ್ ಅಲ್ಲ ನೀವು ಹೇಳಿದ್ರಲ್ಲ ಸರ್ ನಾನೆಲ್ಲ ದುಡ್ಡೆಲ್ಲ ಖರ್ಚು ಮಾಡಿದೆ ಅಂತ ಯು ಆರ್ ನಾಟ್ ದಿ ಪರ್ಸನ್ ಹೂ ಕಂಪ್ಲೇಂಟ್ ಇಂಟ್ರೆಸ್ಟೆಡ್ನೆಸ್ ಎಲ್ಲ ಹೋಗ್ಬಿಡುತ್ತೆ ಯಾರು ಯಾರನ್ನು ಕೊಲೆ ಮಾಡಬೇಕು ಅಂತ ಆಗಿದ್ದಲ್ಲ ಇದು ಇದು ಆಕ್ಸಿಡೆಂಟ್ ಅಂದ್ರೆ ಅಪಘಾತ ಅಲ್ಲಿ ಇಂಟೆನ್ಶನ್ ಇರೋದಿಲ್ಲ ಅದಕ್ಕೆ ಅದಕ್ಕೆ ಎರಡೇ ವರ್ಷ ಶಿಕ್ಷೆ ತ್ರೀ ನಾಟ್ ಎ ಅಲ್ಲೂ ನರಹತ್ಯೆ ಒಂದು ಪಿರಮಿಡ್ ಗೊತ್ತಾಯ್ತಲ್ಲ ಪಿರಮಿಡ್ ಅಂತ ಇಟ್ಕೊಳ್ಳಿ ಪಿರಮಿಡ್ ಬೇಸು ಫುಟ್ ದೋರೆಲ್ಲ ಸಾಯ್ಬೇಕು ಅಂತ ನ್ಯಾಚುರಲ್ ಡೆತ್ ಅನ್ನೋದು ಪಿರಮಿಡ್ ಬೇಸ್ ನೆಕ್ಸ್ಟ್ ಈಸ್ ಆಕಸ್ಮಿಕವಾಗಿ ಅಪಘಾತದ ಮರಣ ಅದು ಸ್ವಲ್ಪ ಎಳಗಡೆ ನೋಡಿ ಸ್ವಲ್ಪ ಚಿಕ್ಕದಾಯ್ತು ಗೊತ್ತಾಯ್ತಲ್ಲ ಇದರಲ್ಲಿ ಮನುಷ್ಯನ ಸಾವಿದೆ ನರಹತ್ಯೆ ಇದೆ ಆದರೆ ಅದರಲ್ಲಿ ಯಾವುದೇ ರೀತಿಯಾದ ಉದ್ದೇಶಪೂರ್ವಕವ ಅದು ನೆಕ್ಸ್ಟು ಅದರ ನೆಕ್ಸ್ಟ್ ಏನಾಗುತ್ತೆ ಅಂತಂದರೆ ನನ್ನ ಸ್ಥಾವನ ನಾನೇ ಮಾಡ್ಕೊಳ್ತಕ್ಕಂಥದ್ದು ಆತ್ಮಹತ್ಯೆ ಅದಕ್ಕೆ ಯಾರು ಪ್ರೇರಣೆ ಕೊಟ್ಟಿದ್ರೆ ಅದಕ್ಕೆ ಶಿಕ್ಷೆ ಇದೆ ಪ್ರಚೋದನೆ ಪ್ರೇರಣೆ ಅದು ಇನ್ ಸ್ವಲ್ಪ ಮೇಲಕ್ಕೆ ಬಂತು ಅದಾದ್ಮೇಲೆ ಏನು ಬಂತು ನನ್ನ ಪಾಡಿಗೆ ನಾನು ಕೆಲಸ ಮಾಡ್ತಾ ಇದ್ದೆ ಸರ್ ಏನೋ ಕಬ್ಬನ್ ಕತ್ತರಿಸ್ತಾ ಇದ್ದೆ ಅವ್ನ ಯಾವನ ಬಗ್ದ ನಿನ್ ತಲೆ ಹಾಕ್ಬಿಟ್ಟ ಲಪಕ್ಕಂತ ತಲೆ ಹೋಗ್ಬಿಡ್ತು ತ್ರೀ ನಾಟ್ ಫೋರ್ ಪಾರ್ಟ್ ಒನ್ ಪಾರ್ಟ್ ಟು ಪಾರ್ಟ್ ಒನ್ ಯಾವಾಗ ಬರುತ್ತೆ ಅಂತಂದ್ರೆ ಇಂಟೆನ್ಷನ್ ಇರಬೇಕು ನಾಲೆಡ್ಜು ಇರಬೇಕು ಇಂಟೆನ್ಷನ್ ಇಲ್ದಲ್ನೇ ಕೇವಲ ನಾಲೆಡ್ಜು ಅವಾಗ ಪಾರ್ಟ್ ಟೂ ಪಾರ್ಟ್ ಟೂ ನೋಡಿ ಪಾರ್ಟ್ ಟೂನಲ್ಲಿ ನೋಡಿ ಏನಂತ ಇದೆ ಅಂತ ಇಂಪ್ರಿಸನ್ಮೆಂಟ್ ಆರ್ ಫೈನ್ ಅಂತಿದೆ ಐವತ್ತು ರೂಪಾಯಿ ಯಾಕೆ ಬಿಟ್ಬಿಡ್ಬೋದು ಐವತ್ತು ರೂಪಾಯಿ ಯಾಕೆ ಬಿಟ್ಬಿಡ್ಬೋದು ಪಾರ್ಟ್ ಟೂನಲ್ಲಿ ಪಾರ್ಟ್ ಒನ್ ಬಂದ್ರೆ ಅಲ್ಲ ಆ್ಯಂಡ್ ಅಂತಿದೆ ಯು ಯು ಲುಕ್ ಅಟ್ ಇಟ್ ವಿಲ್ ಕಮ್ ಟು ನೋ ತ್ರೀ ನಾಟ್ ಫೋರ್ ಪಾರ್ಟ್ ಒನ್ನಲ್ಲಿ ಆ್ಯಂಡ್ ಅಂತಿದೆ ಸೆಂಟೆನ್ಸ್ ಇದೆ ಮಿನಿಮಮ್ ಸೊ ನಿಮಗೆ ಪಾರ್ಟ್ ಒನ್ ಪಾರ್ಟ್ ಟು ವ್ಯತ್ಯಾಸ ಗೊತ್ತಾಯಿತು ನೆಕ್ಸ್ಟ್ ಏನು ನರಹತ್ಯೆ ಇದೆ ಉದ್ದೇಶಪೂರ್ವಕವಾಗಿ ಮಾಡಿದಂಥ ಅದು ಟಿಪ್ ಆಫ್ ದಿ ಪಿರಮಿಡು ಟಿಪ್ ಆಫ್ ದಿ ಪಿರಮಿಡ್ ಕೊಲೆ ನ್ಯಾಚುರಲ್ ಸಾವು ಬೇಸು ಇದ್ರ ಮಧ್ಯೆ ಆಗ್ತಕ್ಕಂಥ ಎಲ್ಲ ಸಾವುಗೂ ಶಿಕ್ಷೆ ಪ್ರಮಾಣ ವೇರಿ ಆಗ್ತಾ ಹೋಗುತ್ತೆ ಸೊ ತ್ರೀ ನಾಟ್ ಫೋರ್ ಎ ಇಸ್ ನೆಕ್ಸ್ಟ್ ಓನ್ಲಿ ಟು ದಿ ಬೇಸ್ ನಾವು ಬರೇ ಆಕ್ಸಿಡೆಂಟು ಅಂತ ಅಪಘಾತ ಅಂದರೆ ಕೇವಲ ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ ಅಂತ ತಿಳ್ಕೊತೀವ ಅಲ್ಲ ಹಲವಾರು ತರ ಇದೆ ಉದಾಹರಣೆಗಲ್ಲಿ ಉಪಹಾರ ಸಿನಿಮಾ ಅಂತ ಡೆಲ್ಲಿದು ಫೈರ್ ರಿಕ್ವೈರ್ಮೆಂಟ್ಸ್ ಇತ್ತು ಫಾಲೋ ಮಾಡಿರಲಿಲ್ಲ ಅದು ಹೋಗುತ್ತೆ ಬೋಟು ಎಲೆಕ್ಟ್ರಿಕೇಶನ್ ಹತ್ತು ಹಲವು ವಿಚಾರಗಳಿದೆ ನೆಗ್ಲಿಜೆನ್ಸ್ ಈಸ್ ನಾಟ್ ದಟ್ ಸೊ ಅಲ್ಲಿ ನಿಮ್ಮ ಕೃತ್ಯ ನೀವು ತೆಗೆದುಕೊಂಡಿರ್ತಕ್ಕಂಥ ತಾತ್ಸಾರ ಭಾವನೆ ಒಬ್ಬ ಮನುಷ್ಯನ ಸಾವಿನಲ್ಲಿ ಈಡಾಯ್ತು ಅಂತಂದ್ರೆ ಅವಾಗ ಏನ್ ಮಾಡ್ಬೇಕು ಸಚ್ ಲೆವೆಲ್ ಆಫ್ ದಿ ರಿಕ್ವೈರ್ಮೆಂಟ್ ದಟ್ ಆರ್ ವಿಜಿಲೆಂಟ್ ವಿಚ್ ಯು ಫೇಲ್ ಟು ಟೇಕ್ ಇಟ್ ಈಗ ಮಾಲ್ ಗಳಲ್ಲಿ ಮೇಲ್ಗಡೆಯಿಂದ ಖಾಲಿ ಬಿಟ್ಟಿರ್ತಿದ್ರಲ್ಲ ಮಗು ಬಿದ್ದೋಯ್ತಲ್ಲ ಈಗೆಲ್ಲ ಏನ್ ಮಾಡಿದ್ದಾರೆ ನೋಡಿ ನೆಟ್ ಹಾಕಿದ್ದಾರೆ ಯಾಕೆ ಅಂದ್ರೆ ಥ್ರಿ ನಾಟ್ ಫೋರ್ ಆಗ್ಬಾರ್ದು ಮಾಲ್ ಮ್ಯಾನೇಜರ್ ಮೇಲೆ ಯಾಕೆಂದ್ರೆ ಮಗು ಆಡ್ತಾ ಆಡ್ತಾ ಕಡೆ ಬಂದ್ಬಿಡುತ್ತೆ ಮಗು ಏನು ಈಗೇನೋ ರೀಲು ಸೆಲ್ಫಿ ಎಲ್ಲದಕ್ಕೂ ಅವರೇ ಬಿದ್ಬಿಡ್ತಾರೆ ಹಿಂಗೆಲ್ಲೋ ಹಿಂಗ್ ನಿಂತ್ಕೊಂಡು ಫೋಟೋ ತಕೊಳಕ್ ಹೋಗೋದು ದಬಾರ ಬಿದ್ಬಿಡೋದು ಸೊ ಒನ್ ಶುಡ್ ಎಕ್ಸರ್ಸೈಸ್ ಎ ರೀಸನಬಲ್ ವಿಜಿಲೆನ್ಸ್ ಟು ಸೀ ದಟ್ ನೋ ಅನ್ಅಾಯ್ಡ್ ಅನ್ಎಕ್ಸ್ಪೆಕ್ಟೆಡ್ ಥಿಂಗ್ ಬಿ ಎಕ್ಸ್ಪೆಕ್ಟೆಡ್ ಅಂಡ್ ದಟ್ ಈಸ್ ಟು ಬಿ ಅವಾಯ್ಡೆಡ್ ಅಂತ ಅದಕ್ಕೆ ಬೇಕಾದಂಥ ಒಬ್ಬ ಪ್ರೂಡೆಂಟ್ ಮನುಷ್ಯ ಏನು ತಗೋಬೇಕು ಅದನ್ನ ತೆಗೆದುಕೋಬೇಕು ಅದು ತಗೊಂಡಿತ್ತು ಅಂತಂದ್ರೆ ಬೇಕಾಗಿಲ್ಲ ಉದಾಹರಣೆಗೆ ಒಂದು ಕಟ್ಟಡ ಕಟ್ಟಿರ್ತಾರೆ ಕಟ್ಟಡ ಕಟ್ಟತಿರುವಾಗ ಒಂದು ಹಾಕಿರ್ತಾರೆ ಫಸ್ಟ್ ಫ್ಲೋರ್ ಸೆಕೆಂಡ್ ಗೆ ಅವನ ಮಣ್ಣು ಗಿಣ್ಣು ಎಲ್ಲ ತಲೆ ಮೇಲೆ ಹೊತ್ಕೊಂಡು ಹೋಗ್ಬೇಕಾಗ್ತಿರುತ್ತೆ ಈ ಕಡೆ ಭಾಗದಲ್ಲಿ ಮೆಟ್ಲಿನ ಈ ಕಡೆ ಭಾಗದಲ್ಲಿ ಗೋಡೆ ಇಲ್ಲದೆ ಇರೋ ಭಾಗದಲ್ಲಿ ಒಂದು ಬೊಂಬ್ ಕಟ್ಟಿರ್ತಾರೆ ನೀವು ನೋಡಿರ್ತೀರಿ ಕಟ್ಟಿಲ್ದೇದ್ರೆ ಏನಾಗುತ್ತೆ ಲೈಕ್ಲಿ ದಟ್ ಹಿ ಮೇ ಸ್ಲಿಪ್ ಡೌನ್ ಅಂಡ್ ಅಂಡ್ ಡೈ ಸೊ ಅದಕ್ಕೋಸ್ಕರ ಅದಕ್ಕೆ ಏನು ಮಾಡ್ತಾರೆ ಒಂದು ಬೊಂಬ್ ಕಟ್ಟು ಟೆಂಪ್ರರಿ ಒಂದು ಪ್ರೊಟೆಕ್ಷನ್ ಕೊಟ್ಟಿರ್ತಾರೆ ಇಟ್ ಈಸ್ ಗಾರ್ಡಿಂಗ್ ಇಫ್ ಎನಿ ಅನ್ಅನ್ ಅನ್ ಅನ್ಟೋವರ್ಡ್ ಇನ್ಸಿಡೆಂಟ್ ಟು ಹ್ಯಾಪನ್ ಇದನ್ನು ನೀವು ಮಾಡಿದಿರಿ ಅಂತ ತೋರಿಸಿದ್ರೆ ಯು ವಿಲ್ ಬಿ ಔಟ್ ಆಫ್ ದಿನ್ ದಿಸ್ ತ್ರೀ ನಾಟ್ ಫೋರ್ ಎ ಬ್ರಾಕೆಟ್ ದಿ ನಾಟ್ ಫೋರ್ ಎ ಈಸ್ ವಾಟ್ ಈಸ್ ಟು ಬಿ ಲುಕ್ಡ್ ಇನ್ ಟು ದಿ ನೆಗ್ಲಿಜೆನ್ಸ್ ಬಿಕಾಸ್ ಆಫ್ ಮೈ ನೆಗ್ಲಿಜೆನ್ಸ್ ಸಂಬಡಿ ಹ್ಯಾಸ್ ಲಾಸ್ಟ್ ಇಸ್ ಲೈಫ್ ಸೊ ದೇರ್ ಫೋರ್ ಟೂ ಇಯರ್ಸ್ ಇದೆಲ್ಲ ದುಡ್ಡು ಕಾಸು ಖರ್ಚು ಮಾಡಿದಿರಿ ವಿ ಮೆ ರಿಡ್ಯೂಸ್ ಇಟ್ ಟು ಒನ್ ಇಯರ್ ನೋ ಕ್ವೆನ್ ಆಫ್ ಗಿವಿಂಗ್ ಎನಿ ಅದರ್ ಥಿಂಗ್ ಸೌರವ್ ಬಕ್ಷಿ ಕೊಟ್ಬಿಟ್ಟು ಅವ್ರಿಗೆ ಅದೇನ ನೋಡ್ಕೊಂಬನ್ನಿ ಸುಪ್ರೀಂ ಕೋರ್ಟ್ ಸೆಟ್ ನೋ ಕ್ವಶನ್ ಆಫ್ ಬರೇ ದುಡ್ಡಿಸ್ಕೊಂಡು ಕಾಂಪೆನ್ಸೇಷನ್ ಕೊಟ್ಬಿಟ್ಟು ಅವ್ರನ್ನೆಲ್ಲ ಮಾಡೋ ಪ್ರಶ್ನೆನೇ ಇಲ್ಲ ಅಂತ ಎರಡ್ ಸಾವಿರದ ಹದಿನೈದರಲ್ಲೇ ಹೇಳ್ಬಿಟ್ಟಿದ್ದಾರೆ ಆಯ್ತು ಇದನ್ನ ನೋಡಿ ಬರೀತೀವಿ ನಿಮ್ ಕೇಸನ್ನ ಇಟ್ಕೊಳ್ಳಿ ನೋಡಿ ಅದನ್ನ ರಿಪೋರ್ಟೆಡ್ ಜಜ್ಮೆಂಟ್ ಇದೆ ಅದ್ ನೋಡಿ ಪಿ ಪಿ ಆಕ್ಟ್ ಆ ಆಕ್ಟು ಈ ಆಕ್ಟು ಯಾವ್ದು ಅಪ್ಲಿಕಬಲ್ ಆಗಲ್ಲ ಅಂತ ಬರ್ದ್ಬಿಟ್ಟಿದ್ದಾರೆ ಯಾರು ಅಪಘಾತದಲ್ಲಿ ಸತ್ತಿದ್ದಾರೆ ಅಂತ ಹೇಳಿದ್ರೆ ಆರು ತಿಂಗಳು ಮಿನಿಮಮ್ ಶಿಕ್ಷೆ ಅದು ಈ ಕೋರ್ಟಿನ ವ್ಯೂ ನಾನು ಬರ್ಕೊಡ್ತೀನಿ ನೀವೇ ತಗೊಂಡು ಹೋಗಿ ನಮ್ದೇನು ಅಭ್ಯಂತರ ಇಲ್ಲ ಇಫ್ ಯು ವಾಂಟ್ ಟು ಟೇಕ್ ಇಟ್ ಟು ದಿ ನೆಕ್ಸ್ಟ್ ಲೆವೆಲ್ ಇರಲಿ ನಾವು ಹ್ಯುಮ್ಯಾನಿಟಿ ಲಾರ್ಡ್ಶಿಪ್ ಸಹಾಯ ನಾವು ಫಸ್ಟ್ ಕರ್ಕೊಂಡ್ ಹೋದ್ವಿ ಎರಡು ಲಕ್ಷ ಎಂಬತ್ತು ಅದೆಲ್ಲ ದಟ್ ಈಸ್ ದಿ ಮಿಟಿಗೇಟಿಂಗ್ ಸರ್ಕಮ್ಸ್ಟಾನ್ಸಸ್ ಯು ಆರ್ ಆರ್ಗ್ಯೂಯಿಂಗ್ ದಟ್ ವಿಲ್ ನಾಟ್ ಟೇಕ್ ಅವೇ ದಿ ಪನಿಶ್ಮೆಂಟ್ ಇಂಪ್ರಿಸನ್ಮೆಂಟ್ ತೆಗಿಯಕ್ಕಾಗಲ್ಲ Payment of compensation or meeting the expenses are not the one which will be considered to remove the. Pay. Otherwise, everybody will do like the Pune Porsche case. Write two hundred words, yeah, yes, yes, yes. and get rid of. I am prepared to write twenty thousand words, yeah, yes, yes. as to what are the consequences of a road accident and a death thereof, and I uh, Will I get? Will I get a license to kill somebody? Will I get a license to kill somebody, Mr. Ravi? ಯು ಮೇ ರೈಟ್ ಟೂ ಹಂಡ್ರೆಡ್ ಪೇಜಸ್ ಬಟ್ ವಿಲ್ ಇಟ್ ಗಿವ್ ಯು ಲೈಸೆನ್ಸ್ ದುಜರಾಲ್ ಅನ್ಹಡಾ ಗೊತ್ತಾಯ್ತಲ್ಲ ನೋಡಿ ಸೆಂಟೆನ್ಸಿಂಗ್ ಪಾಲಿಸಿಗೆ ಬಂದಾಗ ಹಲವು ಡೆವಲಪ್ಡ್ ಕಂಟ್ರೀಸ್ನಲ್ಲಿ ಹೊಸ ಹೊಸ ಮಾರ್ಗಗಳನ್ನ ಕಂಡುಹಿಡಿತಿದ್ದಾರೆ ರೆಟ್ರಿಬ್ಯೂಟಿವ್ ಥಿಯರಿ ಅಂತ ಇದೆ ರೆಸ್ಟಿಟ್ಯೂಟಿವ್ ಥಿಯರಿ ಅಂತ ಇದೆ ಫೈವ್ ಗೋಲ್ಡನ್ ಆರ್ಸ್ ಅಂತ ಕರೀತಾರೆ ರೆಸ್ಟಿಟ್ಯೂಟಿವ್ ಥಿಯರಿ ಒಳಗಡೆಗೆ ಅಂದರೆ ಅಲ್ಲಿ ಆಗಿರ್ತಕ್ಕಂಥ ಕಷ್ಟ ನಷ್ಟವನ್ನ ಸರಿದೂಕ್ಸ್ತಕ್ಕಂಥದ್ದು ಅಂತ ಪ್ಲೀಸ್ ಆಸ್ಕ್ ಮೀ ವೆದರ್ ಐ ಆಮ್ ಪ್ರಿಪೇರ್ಡ್ ಟು ಮೈ ಲೂಸ್ ಮೈ ಲೈಫ್ ಇಫ್ ಯು ವಾಂಟ್ ಟು ಗಿವ್ ಮಿ ಟು ಕ್ರೋರ್ಸ್ ಸೇಮ್ ಕ್ವಶನ್ ಈಸ್ ಆಸ್ ಟು ಯು ವಿಲ್ ಯು ಅಗ್ರಿ ದೆನ್ ಅಚಾನಕ್ಕಾಗಿ ಕೈ ಎಲ್ಲ ಪ್ರಯತ್ನ ಮಾಡಿ ಆಗಿರ್ಬೇಕು ಅಂತ ನಮ್ಮ ಹೈಕೋರ್ಟ್ ನಲ್ಲಿ ಎಂ ಪಿ ಚಿನ್ನಪ್ಪ ಅವ್ರ ಜಜ್ಮೆಂಟ್ ಇದೆ ನೋಡಿ ಇಂಥ ಪ್ರಕರಣಗಳಲ್ಲಿ ಸ್ಪಾಟ್ ಮಾಜರ್ನಲ್ಲಿ ಬ್ರೇಕ್ ಮಾರ್ಕ್ ಇತ್ತ ನೋಡಿ ಅಂತ ಹೇಳ್ತಾರೆ ಸಡನ್ ಗಡ್ಡ ಅಡ್ಡ ಬಂದ ತಾನೆ ನೀವು ಬ್ರೇಕ್ ಹಾಕಿದ್ರೆ ಅಷ್ಟು ದೂರ ಬ್ರೇಕ್ ಮಾರ್ಕ್ ಇರುತ್ತೆ ಅದನ್ನ ಸ್ಪಾಟ್ ನಲ್ಲಿ ತೋರಿಸ್ಬೇಕು ಪೊಲೀಸ್ನವರು ಈಗ ಊರವ್ರು ಎಲ್ಲ ಫೋಟೋ ತೆಕ್ಕೋತಾರಲ್ಲ ಮೊಬೈಲಲ್ಲಿ ಇದನ್ನು ತೆಕ್ಕೋಬೇಕಾಗಿತ್ತು ಇಷ್ಟ ಉದ್ದ ಬ್ರೇಕ್ ಹಾಕಿದೀನಿ ನಾನು ಗಾಡಿ ಹಿಂಗೆ ನಿಂತಿತ್ತು ಎಡಗಡೆ ಭಾಗ ಮಧ್ಯ ಭಾಗ ಕೊನೆ ಭಾಗ ಆ ಕಡೆ ನಿಂತಿತ್ತು ಈ ಕಡೆ ನಿಂತಿತ್ತು ಎಲ್ಲದಕ್ಕಿಂತ ಬೆಸ್ಟ್ ಅಂದ್ರೆ ದಿಸ್ ಮ್ಯಾನ್ ಶುಡ್ ಸ್ಟೆಪ್ ಇನ್ ಟು ದಿ ವಿಟ್ನೆಸ್ ಬಾಕ್ಸ್ ನೋ ಅಂಡ್ ನೋಡ್ ಎಕ್ಸ್ಪ್ಲೈನ್ ಇಲ್ವಲ್ಲ ಸೊ ಐಡ್ಯೂಸ್ ಇಟ್ ಟು ಒನ್ ಇಯರ್ ಮಂತ್ಸ್ ಬಿಕಾಸ್ ಯು ಇರ್ ಟೂ ಲ್ಯಾಕ್ ಏಯ್ಟಿ ಬೈ ಟೂ ಥರ್ಟಿ ವಿಲ್ ರೆಸ್ಯೂಮ್ ಇಲ್ಲಾಂದ್ರೆ ನಾಳೆ ಹೇಳಿ ನಿಮ್ಮ ಕಕ್ಷಿಗಾರ ಕೇಳ್ಬಿಟ್ಟು ಆರ್ ಶ್ರೀ ರವಿಕುಮಾರ್ ಟು ಹಿಯರ್ ಎಚ್ ಸಿ ಜಿಪಿ ರಿಲೀಸ್ ದಿಸ್ ಮ್ಯಾಟರ್ ಟುಮಾರೋ ಯು ಫೈಂಡ್ಔಟ್ ಫ್ರಮ್ ಯುವರ್ ಕ್ಲೈಂಟ್ ನೆಕ್ಸ್ಟ್ ಒನ್ ಏನು ನಿಮ್ದಲ್ಲ ಅದು ಬೇರೆ ರವಿಕುಮಾರ್ ಟೂ ತರ್ಟಿ